ಪೌಲನು ಒಂದು ಆಧ್ಯಾತ್ಮಿಕವಾದ ಗಂಭೀರ ಪ್ರಶ್ನೆಯನ್ನ ಎತ್ಕೊಂಡಿದ್ದಾನೆ. ನೀವು ಕ್ರಿಸ್ತನೊಂದಿಗೆ ಎದ್ದಿದ್ದರೆ, ಅಂದ್ರೆ ನೀವು ಪಾಪಕ್ಕೆ ಸತ್ತಿದ್ದೀರಿ ಮತ್ತು ಬ್ಯಾಪ್ಟಿಸಮ್ ಮೂಲಕ ಅವನೊಂದಿಗೆ ಎದ್ದಿದ್ದೀರಿ ಎಂಬುದು ಸತ್ಯವಾಗಿದ್ರೆ, ಕ್ರಿಸ್ತನು ದೇವರ ಬಲಭಾಗದಲ್ಲಿ ಕುಳಿತಿರುವ ಮೇಲಿನ ವಸ್ತುಗಳನ್ನು ನೀವು ಹುಡುಕಬೇಕು.
ದೈನಂದಿನ ಧ್ಯಾನ. ನೀವು ಕ್ರಿಸ್ತನೊಂದಿಗೆ ಎದ್ದಿದ್ದರೆ ಕ್ರಿಸ್ತನು ದೇವರ ಬಲಭಾಗದಲ್ಲಿ ಕುಳಿತಿರುವ ಮೇಲಿನ ವಸ್ತುಗಳನ್ನು ಹುಡುಕಿರಿ. ಕೊಲೊಸ್ಸೆಯರು 3:1. ಪೌಲನು ಒಂದು ಆಧ್ಯಾತ್ಮಿಕವಾದ ಗಂಭೀರ ಪ್ರಶ್ನೆಯನ್ನು ಎತ್ತುತ್ತಾನೆ. ನೀವು ಕ್ರಿಸ್ತನೊಂದಿಗೆ ಎದ್ದಿದ್ದರೆ, ಇದು ಸಂಶಯದ ಪ್ರಶ್ನೆಯಲ್ಲ, ಬದಲಾಗಿ ನಮ್ಮ ನಂಬಿಕೆಯ ಪ್ರಾಮಾಣಿಕತೆಯನ್ನು ಪರೀಕ್ಷಿಸುವ ಪ್ರಶ್ನೆಯಾಗಿದೆ. ಅಂದ್ರೆ ನೀವು ಪಾಪಕ್ಕೆ ಸತ್ತಿದ್ದೀರಿ ಮತ್ತು ಅವನೊಂದಿಗೆ ಬ್ಯಾಪ್ಟಿಸಮ್ ಮೂಲಕ ಎದ್ದಿದ್ದೀರಿ ಎಂಬುದು ಸತ್ಯವಾಗಿದ್ರೆ, ಕ್ರಿಸ್ತನು ದೇವರ ಬಲಭಾಗದಲ್ಲಿ ಕುಳಿತಿರುವ ಮೇಲಿನ ವಸ್ತುಗಳನ್ನು ನೀವು ಹುಡುಕಬೇಕು. ಆದುದರಿಂದ ನಾವು ಅವನೊಂದಿಗೆ ಬ್ಯಾಪ್ಟಿಸಮ್ ಮೂಲಕ ಮರಣದಲ್ಲಿ ಹೂಡಲ್ಪಟ್ಟಿದ್ದೇವೆ. ಕ್ರಿಸ್ತನು ತಂದೆಯ ಮಹಿಮೆಯಿಂದ ಸತ್ತವರಿಂದ ಎತ್ತಲ್ಪಟ್ಟಂತೆ ನಾವು ಕೂಡ ಹೊಸ ಜೀವನದಲ್ಲಿ ನಡೆಯಬೇಕು. ಅವನ ಮರಣದ ರೂಪದಲ್ಲಿ ನಾವು ಅವನೊಂದಿಗೆ ಬೆಳೆಸಲ್ಪಟ್ಟಿದ್ದರೆ ಅವನ ಪುನರುತ್ಥಾನದ ರೂಪದಲ್ಲಿಯೂ ನಾವಿರಬೇಕಾಗಿದೆ. ರೋಮಾಪತ್ರಿಕೆ 6:3-5. ಇದು ನಮ್ಮ ಮನೋಭಾವವೂ ಮತ್ತು ನಮ್ಮ ಜೀವನದ ಆಸೆಯೂ ಆಗಬೇಕು. ನಾವು ರಕ್ಷಿಸಲ್ಪಟ್ಟವರು ಒಂಟಿಯಾಗಿ ಬದುಕೋದಿಲ್ಲ. ನಮ್ಮ ಆತ್ಮಿಕ ಜೀವನವು ಕ್ರಿಸ್ತನೊಂದಿಗೆ ಆಳವಾಗಿ ಜೋಡಿಸಿಕೊಂಡಿದೆ. ನಾವು ಮೇಲಿನ ವಿಷಯಗಳನ್ನು ಮಾತನಾಡುವಾಗ ಅದು ಸತ್ತ ಮೇಲೆ ಸ್ವರ್ಗಕ್ಕೆ ಹೋಗುವುದನ್ನಷ್ಟೇ ಸೂಚಿಸೋದಿಲ್ಲ. ನಾವೀಗ ಭೂಮಿಯಲ್ಲಿ ಬದುಕ್ತಿದ್ರೂ ಸ್ವರ್ಗದ ಸ್ಪಂದನೆ ನಮ್ಮ ಹೃದಯದಲ್ಲಿ ಇರಬೇಕು. ಮೇಲಿನ ವಿಷಯಗಳನ್ನು ಹುಡುಕುವುದು ಎಂದರೆ ಕ್ರಿಸ್ತನ ಸ್ವಭಾವವನ್ನ ನಮ್ಮ ಜೀವನದಲ್ಲಿ ತರುವುದು. ಪೌಲನು ಈ ಅಧ್ಯಾಯದಲ್ಲಿ ಇದನ್ನು ಮುಂದುವರಿಸಿ ವಿವರಿಸ್ತಾರೆ. ಮೇಲಿನ ವಿಷಯಗಳನ್ನು ಹುಡುಕುವುದು ಅಂದರೆ ಕ್ರಿಸ್ತನ ಸ್ವಭಾವವನ್ನು ನಮ್ಮ ಜೀವನದಲ್ಲಿ ತರುವುದು. ಆದುದರಿಂದ ದೇವರ ಆಯ್ಕೆಯಾದವರು, ಪರಿಶುದ್ಧರು, ಪ್ರೀತಿಸಲ್ಪಟ್ಟವರೂ ಆಗಿರುವ ನೀವು ದಯೆಯ ಹೃದಯ, ದಯಾಳುತನ, ಮನಸ್ಸಿನ ವಿನಯ, ಸೌಮ್ಯತೆ, ಸಹನೆಗಳನ್ನು ಧರಿಸಿರಿ. ಒಬ್ಬರನ್ನೊಬ್ಬರು ಸಹಿಸಿಕೊಳ್ಳಿರಿ ಮತ್ತು ಯಾರಾದರೂ ಯಾರಾದರೂ ವಿರುದ್ಧವಾಗಿ ದ್ವೇಷವಿದ್ದರೆ ಕ್ಷಮಿಸಿಕೊಳ್ಳಿರಿ. ಕ್ರಿಸ್ತನು ನಿಮಗೆ ಕ್ಷಮಿಸಿದಂತೆ ನೀವು ಹಾಗೆ ಮಾಡಿರಿ. ಇವುಗಳಿಗಿಂತಲೂ ಮುಖ್ಯವಾಗಿ ಪರಿಪೂರ್ಣತೆಯ ಬಂಧವಾಗಿರುವ ಪ್ರೀತಿಯನ್ನು ಧರಿಸಿರಿ. ಕೊಲೊಸ್ಸೆಯವರಿಗೆ 3 ಅಧ್ಯಾಯ 12-14. ಮತ್ತೊಂದೆಡೆ ಪೌಲನು ಮೇಲಿನ ವಿಷಯಗಳ ಬಗ್ಗೆ ಮಾತನಾಡುವಾಗ ಕ್ರಿಸ್ತನು ದೇವರ ಬಲಭಾಗದಲ್ಲಿ ಕುಳಿತಿರುವ ಸ್ಥಳವನ್ನು ವಿಶೇಷವಾಗಿ ಉಲ್ಲೇಖಿಸುತ್ತಾನೆ. ದೇವರ ಬಲಭಾಗವು ಅಧಿಕಾರ ಮತ್ತು ವಿಜಯವನ್ನ ಸೂಚಿಸುವ ಸ್ಥಳವಾಗಿದೆ. ಇಂದಿಗೂ ಆ ಸ್ಥಳದಿಂದ ಕ್ರಿಸ್ತನು ನಮ್ಮಿಗಾಗಿ ತಂದೆಯೊಂದಿಗೆ ಮಧ್ಯಸ್ಥಿಕೆ ಮಾಡ್ತಿದ್ದಾನೆ. ನನ್ನ ಪ್ರಿಯ ಮಕ್ಕಳೇ, ನೀವು ಪಾಪ ಮಾಡಬಾರ್ದೆಂದು ನಾನು ನಿಮಗೆ ಈ ಮಾತುಗಳನ್ನು ಬರೆಯುತ್ತಿದ್ದೇನೆ. ಯಾರಾದರೂ ಪಾಪ ಮಾಡಿದ್ರೆ ನಮಗೆ ತಂದೆಯ ಬಳಿಯಲ್ಲಿ ನ್ಯಾಯವಾದ ಯೇಸು ಕ್ರಿಸ್ತನು ವಕೀಲನಾಗಿದ್ದಾನೆ. ಆತನು ನಮ್ಮ ಪಾಪಗಳಿಗಾಗಿ ಮಾತ್ರವಲ್ಲ, ಇಡೀ ಲೋಕದ ಪಾಪಗಳಿಗಾಗಿಯೂ ಕೂಡ ಪ್ರಾಯಶ್ಚಿತ್ತವಾಗಿದ್ದಾನೆ. 1 ಯೋಹಾನ 2:1-2. ಅದೇ ಬಲಭಾಗದಿಂದ ನಮಗೆ ಸಹಾಯ ಬರ್ತದೆ. ಅದಕ್ಕಾಗಿ ಕೀರ್ತನಕಾರನು ಹೇಳುತ್ತಾನೆ, ನಾನು ನನ್ನ ಕಣ್ಣುಗಳನ್ನು ಬೆಟ್ಟಗಳ ಕಡೆಗೆ ಎತ್ತುತ್ತೇನೆ, ಅಲ್ಲಿ ನನ್ನ ಸಹಾಯವಿದೆ. ನನ್ನ ಸಹಾಯವು ಆಕಾಶ ಮತ್ತು ಭೂಮಿಯನ್ನು ಸೃಷ್ಟಿಸಿದ ಕರ್ತನಿಂದ ಬರುತ್ತದೆ. ಕೀರ್ತನೆ 1:321, 1-2. ನಮ್ಮ ನಾಗರಿಕತೆ ಸ್ವರ್ಗದಲ್ಲಿದೆ. ಅಂದಿನಿಂದಲೇ ನಾವು ರಕ್ಷಕನಾದ ಕರ್ತ ಯೇಸು ಕ್ರಿಸ್ತನನ್ನು ನಿರೀಕ್ಷಿಸುತ್ತಿದ್ದೇವೆ. ಫಿಲಿಪ್ಪಿಯವರಿಗೆ 3:9. ಕರ್ತ ಯೇಸು ಕ್ರಿಸ್ತನ ಕೃಪೆ, ದೇವರ ಪ್ರೀತಿ ಮತ್ತು ಪರಿಶುದ್ಧಾತ್ಮನ ಸಂಗಡಿಕೆ ನಿಮ್ಮೆಲ್ಲರೊಂದಿಗೆ ಇರಲಿ. ಆಮೆನ್.